Welcome to my YouTube channel. ನೋಡ್ಕೊಳ್ಳಿ, ಸ್ವಂತ ಮನೆ ಇಲ್ಲದವರಿಗೆ ಗುಡ್ ನ್ಯೂಸ್. ಕೇಂದ್ರದಿಂದ ಮನೆ ಕಟ್ಟಲು ಸಿಗಲಿದೆ ಸಬ್ಸಿಡಿ ಮೂಲಕ ಹಣ ಸಿಗುತ್ತೆ ನಿಮಗೆ. ಏನೇನಿದೆ ಇದು ರೂಲ್ಸ್ ನೋಡೋಣ ಬನ್ನಿ. ಅದಕ್ಕೋಸ್ಕರ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಕೂಡ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬೇಗ ವಾಚ್ ಅವರ್ಸ್ನ ಬೇಗ ನೋಡಿ ಕಂಪ್ಲೀಟ್ ಮಾಡೋ ಥರ ಮಾಡಿ. ಓಕೆ, ಬಡವರಿಗೆ ಸ್ವಂತ ಮನೆ ಕಟ್ಟಿಸಲು ಕೇಂದ್ರ ಸರ್ಕಾರದಿಂದ ಉತ್ತೇಜಿಸದೆ ಸ್ವಂತ ಮನೆ ಕಟ್ಟಿಕೊಳ್ಳಲು ಕೇ ಈಗ ಕೇಂದ್ರ ಸರ್ಕಾರದಿಂದ ಹೆಚ್ಚು ಸಹಾಯಧನ ಸಿಗಲಿದೆ. ನೀವು ಕೂಡ ಸ್ವಂತ ಮನೆ ಕಟ್ಟಿಸಲು ಕನಸು ಹೊಂದಿದ್ದರೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ಓದಿ, ವೆಬ್ಸೈಟಲ್ಲಿ ಕೂಡ ಓದ್ಕೊಳ್ಳಿ. ನಾನು ಇಲ್ಲ ಓದ್ತಾ ಹೇಳ್ತೀನಿ, ನೋಡ್ಕೊಳ್ಳಿ. ಓಕೆ, ಲೋಕಸಭಾ ಚುನಾವಣೆ ಮುನ್ನ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆ ನೋಡ್ಕೊಳ್ಳಿ. ಇನ್ನೇನು ಲೋಕಸಭಾ ಚುನಾವಣೆ ಅಂದರೆ ಲೋಕಸಭಾ ಎಲೆಕ್ಷನ್ ಹತ್ತಿರ ಬರ್ತಿದೆ. ಈ ಸಮಯದಲ್ಲಿ ಸರ್ಕಾರ ಜನರಿಗೆ ಮೆಚ್ಚಿಸಲು ಹಲವಾರು ಯೋಜನೆಗಳನ್ನು ಘೋಷಿಸುವುದು ಸಾಮಾನ್ಯ. ಈ ಬಾರಿ ಕೂಡ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಘೋಷಿಸಲು ಸಿದ್ಧತೆ ನಡೆಯುತ್ತಿದೆ. ಯಾವುದೇ ಪ್ರತಿಯೊಬ್ಬ ಯುವ ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಈ ಯೋಜನೆ ದೇಶದಲ್ಲಿರುವ ಪ್ರತಿಯೊಬ್ಬ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸ್ವಂತ ಮನೆ ಹೊಂದಿರೋ ಹೊಂದಿರುವ ಗುರಿಯನ್ನು ಹೊಂದ್ ಹೊಂದಲಾಗಿದೆ. ಈ ಯೋಜನೆ ಯಶಸ್ವಿ ಅನುಷ್ಠಾನಗೊಳಿಸಲು ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ. ಓಕೆ, ಈ ಯೋಜನೆ ಜನರಲ್ಲಿ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯಲು ಪಡೆಯಲಿದೆ ಓಕೆ ಎಂದು ನಿರಾ ನಿರೀಕ್ಷೆಯಲಾಗಿದೆ ನಿರೀಕ್ಷಿಸಲಾಗಿದೆ. ಈ ಯೋಜನೆಯಲ್ಲಿ ದೇಶದಲ್ಲಿರುವ ಬಡವರು ಮತ್ತು ಮಧ್ಯಮ ವರ್ಗದ ಜನರಿಗೆ ತುಂಬ ಲಾಭವಾಗುತ್ತದೆ. ಬಡವರಿಗೆ ಸ್ವಂತ ಮನೆ ಕಟ್ಟಿಕೊಳ್ಳುವ ಕನಸು ನನಸಾಗಿರುವ ಸಹಾಯ ಮಾಡುತ್ತದೆ. ಇದು ಅವರ ಜೀವನದಲ್ಲಿ ಗುಣಮಟ್ಟವನ್ನು ಸುಧಾರಿಸಲು, ಸಮ ಸಮಾಜದಲ್ಲಿ ಯಾವ ಸ್ಥಾನವನ್ನು ಬಲಪಡಿಸಲು ಕೂಡ ಸಹಾಯ ಮಾಡುತ್ತದೆ. ಬಜೆಟ್ನಲ್ಲಿ ಈ ಯೋಜನೆ ಪ್ರಮುಖ ಸ್ಥಾನ ನೋಡ್ಕೊಳ್ಳಿ. ಈ ಯೋಜನೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ಕೇಂದ್ರ ವಿತ್ತ ಸಚಿವ Nirmala Sitharaman, Union Finance Minister Nirmala Sitharaman ಅವರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಧ್ಯಮ ಬಜೆಟ್ನಲ್ಲಿ ಈ ಯೋಜನೆ ಪ್ರಮುಖ ಸ್ಥಾನವನ್ನು ನೀಡಲಾಗಿ ನೀಡಲಿದೆ ಎಂದು ತಿಳಿದು ಬಂದಿದೆ. ಬಜೆಟ್ನಲ್ಲಿ ಈ ಯೋಜನೆ ಹೆಚ್ಚಿನ ಸ್ಥಾನ ಹಣಕಾಸಿನ ಅನುದಾನವನ್ನು ನೀಡಲಾಗುತ್ತದೆ. ಈ ಯೋಜನೆಯಲ್ಲಿ ಯಶಸ್ವಿ ಅನುಷ್ಠಾನಗೊಳಿಸಲು ಸರ್ಕಾರ, ಬ್ಯಾಂಕುಗಳು, ವಾಣಿಜ್ಯ ಸಂಸ್ಥೆಗಳು ಮತ್ತು ಖಾಸಗಿ ವಲಯ ಪ್ರೈವೇಟ್ ಸೆಕ್ಟರ್ ಸಹಕಾರಿಯಾಗುತ್ತದೆ. ಈ ಯೋಜನೆಯಡಿಯಲ್ಲಿ ಸರ್ಕಾರವು ಎಲ್ಲ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಜನರಿಗೆ ಸ್ವಂತ ಮನೆ ಖರೀದಿಸಲು ಸಹಾಯ ಮಾಡುತ್ತದೆ. ಓಕೆ, ವೆಯ್ಟ್, ಬಜೆಟ್ನಲ್ಲಿ ವಸತಿ ಯೋಜನೆ ನೋಡ್ಕೊಳ್ಳಿ, ಎಷ್ಟೆಷ್ಟು ಬಿಡುಗಡೆ ಮಾಡಿದ್ದಾರೆ ನೋಡೋಣ. ಭಾರತದಲ್ಲಿ ವಾಸಿಸುವ ಒಂದು ಪಾಯಿಂಟ್ ಶತಕೋಟಿ ಜನಸಂಖ್ಯೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಇಪ್ಪತ್ತು ದಶಲಕ್ಷ ಹೆಚ್ಚಿನ ಜನರಿಗೆ ಸ್ವಂತ ಮನೆ ಇಲ್ಲ. ನಗರ ಪ್ರದೇಶದಲ್ಲಿರುವ ಸಹ ಇಂತಹ ಪರಿಸ್ಥಿತಿ ಮುಂದುವರಿಯಬೇಕಾಗಿದ್ದದ್ದು ಮುಂದುವರಿಯ ಇದ್ದು ಮುಂದುವರಿಯಲಿದ್ದು ಒಂದು ಪಾಯಿಂಟ್ ಒಂದು ಮಿಲಿಯನ್ಗೂ ಹೆಚ್ಚಿನ ವಸತಿ ಕೊರತೆ ಉಂಟಾಗುತ್ತದೆ ಉಂಟಾಗಲಿದೆ.
ಈ ಯೋಜನೆ ಪರಿಸ್ಥಿತಿಯನ್ನು ಸುಧಾರಿಸಲು ಸರ್ಕಾರದ ಮುಂದಿನ ಬಜೆಟ್ ವಸತಿ ಯೋಜನೆ ಹೆಚ್ಚಿಸಿ ಬಿಡುಗಡೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬಜೆಟ್ ವಸತಿ ಯೋಜನೆಯಲ್ಲಿ ಏಳ್ನೂರ ತೊಂಬತ್ತು ಶತಕೋಟಿ ರೂಪಾಯಿಗಳನ್ನು ಮೀಸಲ ಮೀಸಲಿಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಬಜೆಟ್ ಇರೋ ಪ್ರಮಾಣ ಹದಿನೈದು ಪರ್ಸೆಂಟ್ ಹೆಚ್ಚಳ, ಒಂದು ತೌಸಂಡ್ ತರ್ಟೀನ್ ಶತಕೋಟಿ ರೂಪಾಯಿಗಳಿಗೆ ಹೆಚ್ಚಿಸಲು ಸರ್ಕಾರ ಯೋಜಿಸಿದೆ. ಈ ಹೆಚ್ಚುವರಿ ಹಣವನ್ನು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ವಸತಿ ನಿರ್ಮಿಸಲು ಬಳಸಲಾಗುತ್ತದೆ. ನೆಕ್ಸ್ಟ್ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಓಕೆ ಪ್ರಧಾನ ಯೋಜನೆ, ಆವಾಸ್ ಪ್ರಧಾನ ಯೋಜನೆ ನೋಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲರೂ ಮನೆ ನಿರ್ಮಿಸಲು ಕನಸನ್ನು ಹೊಂದಿದ್ದರು. ಹೊತ್ತು ಪ್ರಧಾನಿ ಮೋದಿ ಆವಾಸ್ ಯೋಜನೆಯನ್ನು ಆರಂಭಿಸಿದರು. ಈ ಯೋಜನೆಯಲ್ಲಿ ಭಾರತದ ಗ್ರಾಮೀಣ, ನಗರದ ಪ್ರದೇಶದಲ್ಲಿ ವಸತಿ ರಹಿತ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಮನೆ ನಿರ್ಮಿಸಲು ಸಹಾಯ ಮಾಡುತ್ತಿದ್ದರು. ಪಿ ಎಂ ಯೋಜನೆಯಲ್ಲಿ ಇದುವರೆಗೂ ನಲವತ್ತು ಮಿಲಿಯನ್ ಕಾಂಟ್ರಾಕ್ಟ್ ಹೌಸ್ಗಳನ್ನು ನಿರ್ಮಿಸಲು ಯಶಸ್ವಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯಲ್ಲಿ ಯೋಜನೆಯಲ್ಲಿ ಒಟ್ಟು ನೂರು ಮಿಲಿಯನ್ ಮನೆಗಳನ್ನು ನಿರ್ಮಿಸಲು ಗುರಿ ಸರ್ಕಾರ ಹೊಂದಿದೆ. ಓಕೆ, ಯೋಜನೆ ಭಾರತದ ವಸತಿ ಸಮಸ್ಯೆಯನ್ನು ಪರಿಹರಿಸುವ ಮಹತ್ವದ ಪಾತ್ರ ವಹಿಸಲು ಈ ಯೋಜನೆಗೆ ದೇಶದ ಲಕ್ಷಾಂತರ ಜನರಿಗೆ ತಮ್ಮದೇ ಆದ ಮನೆಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ನೋಡ್ಕೊಳ್ಳಿ, ನವಗೃಹ ವಸತಿ ಸರ್ಕಾರದ ಉಡುಗೊರೆ. ಓಕೆ, ನಗರದ ಯಾವ ಗ್ರಾಮೀಣ ಭಾಗದಲ್ಲಿ ಗೃಹ ಸಾಲ ಪಡೆದು ಮನೆ ನಿರ್ಮಾಣ ಮಾಡಿಕೊಳ್ಳಲು ಬಯಸುವವರಿಗೆ ಕೇಂದ್ರ ಸರ್ಕಾರ ಹೆಚ್ಚಿನ subsidy ನೀಡುವ ಮೂಲಕ ಕಡಿಮೆ ಬಡ್ಡಿದರದಲ್ಲಿ ಮನೆ ನಿರ್ಮಾಣಕ್ಕೆ ಅವಕಾಶ ಅವಕಾಶ ನೀಡುವುದು ನಿರ್ಧರಿಸಲಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಬ್ಯಾಂಕ್ಗಳೊಂದಿಗೆ ಮಾತುಕತೆ ನಡೆಸುತ್ತದೆ. ಈ ಮಾತುಕತೆ ಯಶಸ್ವಿಯಾದರೆ ಬಡವರ ಸೇರಿದಂತೆ ಎಲ್ಲ ಗೃಹ ಗೃಹ ಸಾಲಗಾರರು ಹೆಚ್ಚಿನ subsidy ಮೂಲಕ ಅವಕಾಶ ಪಡೆಯುತ್ತಾರೆ. ಈ ಸ್ವಂತ ಸೂರಿಯನ್ನು ಆಸೆ ಇರುವವರು ಪ್ರತಿಯೊಬ್ಬ ಮಹಿಳೆಯರಿಗೆ ತಪ್ಪದೆ ಶೇರ್ ಮಾಡಿ. ಓಕೆ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video. Take care, bye.